Hello everyone, ಹೇಗಿದ್ದೀರ ಎಲ್ಲರೂ?
Good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀವಿ.
ಹೌದು, ತುಂಬಾ ದಿನ ಆಯ್ತು ನಿಮ್ಮ ಹತ್ರ ಎಲ್ಲ ಮಾತಾಡಿ, ಒಂದು ವಿಡಿಯೋ ಮಾಡಿ. ಸೊ ಇಷ್ಟು ದಿನ ನಾವು ವಿಂಟರ್ ಅಲ್ಲಿ ಇದ್ವಿ, ಚಳಿಯಲ್ಲಿ. ಸೊ ಎಲ್ಲೂ ಒಂದು ವಿಡಿಯೋ ಮಾಡಕ್ಕೆ ಏನು ಎಲ್ಲೂ ಹೋಗ್ತಾ ಇರ್ಲಿಲ್ಲ ನಾವು. ಸೊ ಇವಾಗ ಆಲ್ಮೋಸ್ಟ್ ಇವಾಗ ಸ್ಪ್ರಿಂಗ್, ಇನ್ನೇನೊಂದು ಸ್ವಲ್ಪ ದಿನದಲ್ಲಿ ಸಮ್ಮರ್ ಆಗ್ಬಿಡುತ್ತೆ. ಇವತ್ತು ಕೂಡ ಟೆಂಪರೇಚರ್ ತುಂಬಾ ಚೆನ್ನಾಗಿದೆ. ಸೊ ಒಂದು ರೌಂಡ್ ಹೊರಗಡೆ ಹೊರಟಿದೀವಿ. ಸೊ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಜೊತೆಗೆ ನಮ್ಮ ಇಂಡಿಯಾದಲ್ಲಿ ಏನಿವಾಗ ಒಂದು ವಾರ್ ಸಿಚುವೇಶನ್ ನಡೀತಾ ಇದೆ, ಅದನ್ನೆಲ್ಲ ನಾವು ಡೈಲಿ ಕುತ್ಕೊಂಡು ಅದೇ ನೋಡ್ತಾ ಇರ್ತೀವಿ ನ್ಯೂಸಲ್ಲಿ. ಸೊ ಏನೇ ಆದ್ರೂ ಇವಾಗ ಕದನ ವಿರಾಮ ಘೋಷಿಸಿದ್ದಾರೆ. ಬಟ್ ಸ್ಟಿಲ್ ನಮ್ಮ prime minister, Indian prime minister ನಮ್ಮ ನರೇಂದ್ರ ಮೋದಿ ಅವರು ಏನೇ ಮಾಡಿದ್ರು ನಮ್ಮ ದೇಶಕ್ಕೆ ಒಳ್ಳೇದಾಗುವಂತ ಡಿಸಿಷನ್ ಅನ್ನೇ ತಗೊಂತಾರೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ. ಅಂಡ್ ಇಲ್ಲಿಂದಾನೇ ನಾವೆಲ್ಲರಿಗೂ ಪ್ರೇ ಮಾಡ್ತಾ ಇದೀವಿ, ನಮ್ಮ ಇಂಡಿಯನ್ ಸಿಟಿಸನ್ಸ್ಗೆ ಮತ್ತೆ ಎಲ್ಲಾ ಸೋಲ್ಜರ್ಸ್ ಯಾರೆಲ್ಲ ಅಲ್ಲಿ ಬಾರ್ಡರ್ ಅಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅವರೆಲ್ಲರಿಗೋಸ್ಕರ ನಾವು ಇಲ್ಲಿಂದಾನೇ ಪ್ರೇ ಮಾಡ್ತಾ ಇದೀವಿ. ಯಾರಿಗೂ ಏನೋ ತೊಂದರೆ ಆಗದೆ ಎಲ್ಲಾರು ಚೆನ್ನಾಗಿರ್ಲಿ, ಎಲ್ಲ ಒಳ್ಳೆ ರೀತಿಲಿ ಇದೆಲ್ಲ ಮುಗಿಲಿ ಅಂತ. ಅಂಡ್ ಇನ್ನೊಂದು ವಿಷಯ ಅಂತ ಹೇಳಿದ್ರೆ IPLದು ನಮ್ಮ RCB ಅವರು ತುಂಬಾ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಆಡ್ತಾ ಇದ್ರು ಈ ಸರಿ. ಏನೋ ನಮಗೂ ಕಾನ್ಫಿಡೆನ್ಸ್ ಇತ್ತು, ಈ ಸರಿ ಏನೋ ಒಂದು ಆಗುತ್ತೆ, ವಿನ್ ಆಗ್ಬಹುದು ಅಂತ. ಎಲ್ಲ ನಮ್ಮ ಮನೆಯಲ್ಲಿ ಇವರೆಲ್ಲ ಕುತ್ಕೊಂಡು ಫುಲ್ಲು ಸೀರಿಯಸ್ ಆಗಿ ಖುಷಿಯಲ್ಲಿ ನೋಡ್ತಾ ಇದ್ರು RCB RCB ಅಂತ. ಬಟ್ ಯಾಕೋ ನಮ್ಮ ದೇವ್ರಿಗೂ ಇಷ್ಟ ಇಲ್ಲ ಅನ್ಸುತ್ತೆ RCB IPL win ಆಗೋದು. ಸೊ ಈ ತರ ಇದು IPL ಇವಾಗ ಸದ್ಯ ಸಸ್ಪೆಂಡ್ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ಅಲ್ಲ reyansh?
ಹಾ,
ಹಾ, ಅಲ್ಲ ರೀ, ನಮಗ್ ಮರ್ತೆ ಹೋಗಿದೆ. ಅಲ್ಲ reyansh ಅಂತ ಒಂದು ಡೈಲಾಗ್ ಇತ್ತು, ತುಂಬಾ ಫೇಮಸ್ ಆಗಿತ್ತು ಅಂತ. ಸೊ ಇವಾಗ ಹೇಳ್ಬೇಕಾದ್ರೆ ಮತ್ತೆ ನೆನಪಾಯ್ತು. ಸೊ ವಿಡಿಯೋ ಮಾಡೋದು ಕಮ್ಮಿ ಆಯ್ತಲ್ಲ, ಸೊ ನಮ್ ಡೈಲಾಗ್ ನಮಗೆ ಮರ್ತೋಗಿದೆ. ಇವಾಗ ನಾವು ಹೊರಟಿರೋದು ಸದ್ಯಕ್ಕೆ ಎಲ್ಲಿಗೆ?
Tulip farm.
S, tulip ಫಾರ್ಮ್ಗೆ. ಇಲ್ಲಿ Niagara on the lake ಅಂತ ಒಂದು ಆ ಜಾಗದಲ್ಲಿ ಒಂದು tulip farm ತುಂಬಾ ತುಂಬಾ ಕಡೆ ಇದೆ. ಸೊ ನಾವ್ ಅಲ್ಲಿಗೆ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿರುತ್ತೆ tulip ಫ್ಲವರ್ಸ್ ನೋಡಕ್ಕೆ. ಸೊ ಅದೊಂದು ನೋಡೋದೊಂದು ಖುಷಿ ಆಗುತ್ತೆ, ಅಷ್ಟೊಂದು ಫ್ಲವರ್ಸ್ ಅನ್ನ ಒಂದೇ ಕಡೆಯಲ್ಲಿ. ಸೊ ಅದಕ್ಕೆ ಹೋಗ್ತಾ ಇದೀವಿ. ಅಂಡ್ ಈ ಹುಡ್ಗ ಇವಾಗ ರೀಸೆಂಟ್ ಒಂದು ವಾರದ ಹಿಂದೆ ಅಷ್ಟೇ 9 year old ಆಗಿದ್ದಾನೆ. ತುಂಬಾ ಪಾಪ ಇದ್ದ, ಇವಾಗ ಒಂದ್ ಸ್ವಲ್ಪ ಜೋರಾಗಿದ್ದಾನೆ. ಎಲ್ಲ ನಮ್ಗೆ ಹೇಳ್ಕೊಡಕ್ಕೆ ಬರ್ತಾನೆ ಇವಾಗ, ಎಲ್ಲ ನಿಮಗೆ ಗೊತ್ತಿಲ್ಲ ಅದ ಹಂಗಲ್ಲ ಇದು ಹಿಂಗೆ ಅಂತ. ಅಲ್ಲ reyansh?
She's definitely telling the truth.
ನೋಡಿ ಈ ತರ ಎಲ್ಲ ಡ್ರಾಮಾಗಳೆಲ್ಲ ಮಾಡ್ತಾ ಇರ್ತಾನೆ ಒಂದೊಂದು. ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ tulip ಫಾರ್ಮ್ಗೆ, ತೋರಿಸ್ತೀನಿ ಹೆಂಗಿದೆ ಅಂತ. ಆಕ್ಚುಲಿ ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ವಿ ಇದ್ರಲ್ಲಿ ಒಂದು 2 years back ಅನ್ಸುತ್ತೆ. ಸೊ ಮೆಮೊರಿ ಅದೊಂದು ರಿಫ್ರೆಶ್ ಆಗುತ್ತೆ, ನಿಮ್ ಜೊತೆ ಶೇರ್ ಮಾಡ್ತೀನಿ ಹೇಗಿದೆ ಇಲ್ಲಿ tulip ಫಾರ್ಮ್ಸ್ ಅಂತ. ಓಕೆನಾ?
ಹಾ,
ಜಾತ್ರೆ ತರ ಇದ್ದಾರೆ ಜನ.
$25.
ತುಂಬಾ ಚೆನ್ನಾಗಿದೆ ಇವತ್ತು ಟೆಂಪ್ರೇಚರ್ ಬೇರೆ. ಸೊ ಪರ್ ಪರ್ಸನ್ $25 ಇಲ್ಲಿ. ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ಅಂತ ಇಲ್ಲೇ ಇಷ್ಟು ಜನ ಇದ್ದಾರೆ, ಫುಲ್ ಉದ್ದ ಫೀಲ್ಡ್ ಇದೆ. ಆ್ಯಂಡ್ ಒಂದು ಟಿಕೆಟ್ಗೆ 10 tulips ಪಿಕ್ ಮಾಡ್ಬೋದು. ಇಲ್ಲಿ ಇಟ್ಟಿದ್ದಾರೆ, ಪಿಕ್ your own tulips ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಈ ಥರ ಇದಿಟ್ಟಿದ್ದಾರೆ, ಬಕೆಟ್ ಇಟ್ಟಿದ್ದಾರೆ. ಸೊ ಲಾಸ್ಟಿಗೆ ನಾವು ತಗೊಳ್ಳೋಣ ಅಂತ ಇವಾಗ ಸದ್ಯ ಒಂದು ರೌಂಡ್ ಹೋಗ್ತಾ ಇದ್ವಿ. ಇಂಥದೇ ಮಾಡುದು ಇವನು, ಈ ನನ್ನ ಮಗ ಇದಾನಲ್ಲ ಇವನು, ಈ ನನ್ನ ಮಗ ಇದಾನಲ್ಲ, ಏನಾದ್ರೂ ಪೋಸ್ ಕೊಡು ಅಂದ್ರೆ ನೋಡಿ ಈ ತರ ಎಲ್ಲ ಕೊಡ್ತಾ ಇರ್ತಾರೆ ಕುತ್ಕೊಂಡು. ನೋಡಿ ತೆಗಿ, ಇದು ಕೆಳಗಡೆಯಿಂದ ಹಿಡಿದು ತೆಗಿ, ಇಲ್ಲಿ ಹಿಂಗೆ ಹಿಂಗೆ ಇಲ್ಲಿ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಇಲ್ಲಿ ತೆಗಿ. ತೆಗಿ. ಹಂಗೆ ಮೆಲ್ಲ ಮೆಲ್ಲ ಹೇಳು. ಹಾ, ಇದ್ರೊಳಗ ಇಲ್ಲ. ಸಿ ಬ್ಯೂಟಿಫುಲ್ ಫ್ಲವರ್ಸ್ ಎಷ್ಟು ಚಂದ ಇದೆ. ಆದಷ್ಟು ಎಲ್ಲ ಕಲರ್ದು ಗ್ರ್ಯಾಬ್ ಮಾಡ್ತಾ ಇದ್ದೀವಿ ಒಂದೊಂದೇ. ಆಸ್ I said 25 ತಗೋಬೋದು ನಾವು. ಇಷ್ಟಿದೆ ಇದರಲ್ಲಿ ಚಿಕ್ಕ ಚಿಕ್ಕದು ಇದೊಂದೆರಡು ಎಲ್ಲ ಕ್ಯೂಟ್ ಕಲರ್, ಯಾವ್ದು ತಗೊಳ್ಳೋದು ಅಂತ ಕನ್ಫ್ಯೂಸ್ ಆಗುತ್ತೆ, ಅಷ್ಟು ಚಂದ ಇದೆ.
23.
ಆ್ಯಂಡ್ ಇಲ್ಲಿ ಅಲ್ಲಲ್ಲಿ ಈ ಥರ ಒಂದೊಂದು ಏನಿಟ್ಟಿರ್ತಾರೆ, ಫೋಟೋ ಬೂತ್ ಥರ ಇಟ್ಟಿರ್ತಾರೆ. ಸೊ ಅದಕ್ಕೆ ಇವಾಗ ನಾವು ನಿಂತಿದ್ದೀವಿ, ಈ ಹಾರ್ಟ್ ಮುಂದೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ. ಲೈನ್ ಇದೆ ನೋಡಿ, ಇಷ್ಟು ಜನ ಈಗ ಕಾಯ್ತಾ ಇದ್ದಾರೆ, ನಾವು ಲೈನಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಈ ಥರ ಈ ಒಂದು ಹಾರ್ಟ್, ಆಮೇಲೆ ಅಲ್ಲಿ ಇನ್ನೊಂದು ಕಡೆ ಸೈಕಲ್ ಇಟ್ಟಿದ್ರು, ಆಮೇಲೆ ಒಂದು ಹಿಂಗೆ ಒಂದು ಸ್ಕ್ವೇರ್ ಕಟ್ ಮಾಡಿ ಆ ಥರ ಎಲ್ಲ ಇಟ್ಟಿರ್ತಾರೆ, ಪಿಯಾನೋ ಇಟ್ಟಿರ್ತಾರೆ. ಸೊ ಒಂಥರ ಫೋಟೋ ಬೂತ್ ಅಲ್ಲಲ್ಲಿ ಈ ಫ್ಲವರ್ಸ್ ಮಧ್ಯೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ತೆಗ್ದಾಗ. ಸೊ ಇದೆಲ್ಲ ಈಗ reyansh ಪಿಕ್ ಮಾಡಿದ ಫ್ಲವರ್ಸ್.
ಸೊ ಸಂಜೆ ಆಗ್ತಾ ಇನ್ನೂ ತುಂಬ ಜನ ಇದ್ದಾರೆ ಇಲ್ಲಿ. ಬಟ್ ಆದರೂ ತುಂಬ ದೊಡ್ಡ ಫೀಲ್ಡ್ ಇರೋದ್ರಿಂದ ಗೊತ್ತಾಗೋದಿಲ್ಲ ಎಷ್ಟು ಜನ ಇದ್ದಾರೆ ಅಂತ. ಫೋಟೋ ತಕ್ಕೊಳ್ಳೋಕೆಲ್ಲ ಆರಾಮಾಗಿ ತಕ್ಕೋಬೋದು. ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನಾವು ಇವಾಗ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಇವಾಗ ರಿಟರ್ನ್ ಹೋಗ್ತಾ ಇದ್ವಿ. ನಮ್ಮದು ಲೆಕ್ಕದ್ದು 25 ಫ್ಲವರ್ಸ್ ತೊಗೊಂಡಿದ್ದೀವಿ. ಅದನ್ನ ಇವಾಗ ಅವ್ರು ರ್ಯಾಪ್ ಮಾಡಿಕೊಡ್ತಾರೆ, ತಗೊಂಡು ಹೋಗೋದು. ರೇಂಜ್ ಹಾಂ.
ಹಾ.
ಸಿ, ನಾವು ತಗೊಂಡಿದ್ದು ಫ್ಲವರ್ಸ್ ಎಲ್ಲ ಇವಾಗ ಈ ಥರ ರ್ಯಾಪ್ ಮಾಡಿಕೊಟ್ಟಿದ್ದಾರೆ. ಪ್ರಿಟಿ ಥಿಂಗ್ಸ್ ಇನ್ಸೈಡ್ ಅಂತ ಚಂದ ಇದೆ ಅಲ್ಲ? ಹಲೋ. ಸೊ ಫುಲ್ ಸುಸ್ತಾಗಿತ್ತು. tulip ಎಲ್ಲ ನೋಡ್ಕೊಂಡ್ಬಂದು ಇವಾಗ ಒಂದು ಯಮ್ಮಿ ಸೌತ್ ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದು ಒಂದು ಯಮ್ಮಿ ಫುಡ್ ತಿಂತಾ ಇದ್ದೀವಿ. masal dosa, Mysuru masal dosa, masal dosa, vada ಎಲ್ಲ. ಆ್ಯಂಡ್ ಇದು ದಕ್ಷಿಣ ಅಂತ ಕೇಂಬ್ರಿಡ್ಜಲ್ಲಿ ಇದೆ. ನಮ್ಮ ಮನೆಯಿಂದ ಒಂದು 20 ಮಿನಿಟ್ಸ್ ಅಷ್ಟೇ ನಮ್ಮ ಕಿಚನರಿಂದ. ತುಂಬ ಚೆನ್ನಾಗಿದೆ ರೆಸ್ಟೋರೆಂಟ್. ನಾವು ಯಾವಾಗಲೂ ಇಲ್ಲಿ ಯೂಶಲಿ ಬರ್ತಾ ಇರ್ತೀವಿ ಸೌತ್ ಇಂಡಿಯನ್ ತಿನ್ನಬೇಕು ಅಂದಾಗ. That's it. So ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ರೆ ನೈಟು ಆಲ್ಮೋಸ್ಟ್ 9 ಗಂಟೆ ಆಗಿದೆ. ಬಟ್ ನೋಡ್ಬೇಕಾದ್ರೆ ಇನ್ನೂ ಏನೋ ಒಂದು 6 ಗಂಟೆ, 6, 6:30 ಥರ ಇದೆ. ಇವಾಗ ಸಮ್ಮರ್ ಇನ್ನೇನು ಶುರು ಆಗ್ತಾ ಇರೋದ್ರಿಂದ ಸನ್ಸೆಟ್ ಲೇಟ್ ಆಗುತ್ತೆ ಆಲ್ಮೋಸ್ಟ್ 9 ಗಂಟೆಗೆಲ್ಲ. ಸೊ ಹಾಗಾಗಿ <clears throat> ಇವಾಗ 8:30 ಆಗ್ತಾ ಇದೆ ಸನ್ಸೆಟ್. ಸೊ ಇನ್ನೂ ಒಂದು 6 ಗಂಟೆ ಫೀಲ್ ಇದೆ. ಸೊ ಎನಿವೇಸ್, ಇವತ್ತಿನ ಈ ಒಂದು ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಳಗಡೆ ಇದ್ದಾರೆ ಅವರು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.